ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಇಂಥ ಪ್ರದೇಶಗಳಿಗೆ ಬಂದರೂ ಕೂಡ ನಮ್ಮ ಮೇಲೆ ಸಾಕಷ್ಟು ಜವಾಬ್ದಾರಿ ಇರ್ತದೆ. ಆ ಜವಾಬ್ದಾರಿಯನ್ನ ನಾವು ಇಂಥ ಕಾರ್ಯಗಳ ಮುಖಾಂತರ ನಾವು ನೆರವೇರಿಸಿ ನಿಜವಾದ ಭಕ್ತಿಯನ್ನ, ನಿಜವಾದ ಸ್ಮರಣೆಯನ್ನ ನಾವು ಇದರಲ್ಲಿ ತೋರ್ಸಕ್ಕೆ ಆಗ್ತದೆ. ಆದ್ರಿಂದ ಈ ಒಂದು ಕಾರ್ಯದಲ್ಲಿ ನಮಗೂ ಕೂಡ ಒಂದು ಭಾಗವಾಗಿ ಆಗ್ಲಿಕ್ಕೆ ಒಂದು ಅವಕಾಶವನ್ನ ಮಾಡಿಕೊಟ್ಟಂತಹ ಧರ್ಮಸ್ಥಳ ಟ್ರಸ್ಟ್ನ ಎಲ್ಲ ಮಾನ್ಯ ನಿರ್ದೇಶಕರು ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರಿಗೆ ಹಾಗೂ ಎಲ್ಲ ಸಂಘ ಸಂಸ್ಥೆಯವರಿಗೂ ಕೂಡ ನಾನು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ಮೊದಲನೇದಾಗಿ ಹೇಳಲಿಕ್ಕೆ ಬಯಸ್ತೇನೆ. ಜೊತೆಗೆ ಬಂದಿರುವಂತಹ ಎಲ್ಲ ನನ್ನ ತಾಯಂದಿರು, ಎಲ್ಲ ಎನ್ ಎಸ್ ಎಸ್ ಹಾಗೆ ಎನ್ ಸಿ ಸಿ ಎಲ್ಲ ಸಿಬ್ಬಂದಿರು ತಮ್ಮೆಲ್ಲರೂ ಕೂಡ ನಾನು ಧನ್ಯವಾದಗಳನ್ನ ತಿಳಿಸ್ತಾ ನಾನು ತಮ್ಮಲ್ಲಿ ವಿನಂತಿಯನ್ನ ಮಾಡ್ತೇನೆ.
ಇವತ್ತು
ಎಲ್ಲರೂ ಕೂಡ ಬಂದು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಡಿ ಅಂತ ತಮ್ಮೆಲ್ಲರೂ ನಾನು ಮನವಿಯನ್ನ ಮಾಡ್ತಾ ಈ ಒಂದು ಕಾರ್ಯಕ್ರಮವನ್ನ ತುಂಬಾ ಚೆನ್ನಾಗಿ ಆಯೋಜನೆ ಮಾಡಿದಂತಹ ಟ್ರಸ್ಟ್ನ ಎಲ್ಲ ಗೌರವಾನ್ವಿತ ಬಂಧುಗಳಿಗೂ ನಾನು ನಮಸ್ಕರಿಸಿ, ಹೀಗೆ ನನ್ನ ಸಹಕಾರ ಕೂಡ ತಮ್ಮೊಂದಿಗೆ ಸದಾಕಾಲ ಇರ್ತದೆ.
ಹಾಗಾಗಿ ಸನ್ಮಾನಿಸುವಂತ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದ ಉದ್ಘಾಟನೆ ಮಾಡಿದಂತ ಉದ್ಘಾಟನೆ ಮಾಡಿ ನಮ್ಮೆಲ್ಲರಿಗೂ ಒಂದು ದೇವಸ್ಥಾನದ ಎಲ್ಲ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳನ್ನ ಸ್ವಚ್ಛವಾಗಿ ಇಟ್ಕೊಳ್ಬೇಕು, ಅದು ನಮ್ಮೆಲ್ಲರ ಹೊಣೆ ಅಂತ ಹೇಳಿ ಮಾಹಿತಿ ಮಾರ್ಗದರ್ಶನ ನೀಡಿದ್ದಾರೆ. ಶ್ರೀ ಶ್ರೀಕಂಠರವರು ನಗರಸಭಾ ಎಲ್ಲ ಗಣ್ಯರನ್ನ ಗೌರವಿಸಬೇಕಾಗಿ ನಮ್ಮ ಮೇಲ್ವಿಚಾರಕರು ಹಾಗೂ ನಮ್ಮ ಇಲ್ಲಿನ ಸಂಘ ಸಂಸ್ಥೆಗಳ ಮುಖ್ಯಸ್ಥರು ಬರಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ.
ಏನು ಕಪಿಲಾ ನದಿ ಸ್ವಚ್ಛತೆ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನಿಜವಾಗ್ಲೂ ಇದು ಧರ್ಮಸ್ಥಳದ ಸಂಘದ ಆ, ಎಲ್ಲ ಪದಾಧಿಕಾರಿಗಳಿಗೂ ಇವತ್ತು ಸಲ್ತಕ್ಕದ್ದು ಸ್ವಚ್ಛತೆ ಕಾರ್ಯಕ್ರಮ. ಈ ಸ್ವಚ್ಛತೆ ಕಾರ್ಯಕ್ರಮವನ್ನು ಪ್ರತಿ ವರ್ಷ ಧರ್ಮಸ್ಥಳ ಸಂಘದಿಂದ ಇಟ್ಕೊತಿರೋದು ನಿಜವಾಗ್ಲೂ ಈ ನಂಜನಗೂಡಿನ ಒಂದು ಪುಣ್ಯವಾದ ಕೆಲಸ. ಯಾರೋ ಯಾರೋ ಬರ್ತಾರೆ ಇಲ್ಲಿ, ಯಾರೋ ಕಸ ಇಟ್ಬಿಟ್ಟು ಹೋಗ್ತಾರೆ. ಅದನ್ನ ನಾವು ಸ್ವಚ್ಛತೆನ ಮಾಡಬೇಕು ಅಂತ ನಮ್ಮ ಮುಂದೆ ಬಂದು ಧರ್ಮಸ್ಥಳ ಸಂಘದವರು ನಮ್ಮ ಕೈ ಜೋ ನಮ್ಮ ನಗರ ಸಭೆ ಮತ್ತೆ ವತಿಯಿಂದ ಎಲ್ಲರಿಗೂ ಕೈ ಜೋಡಿಸಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿರೋದು ನಿಜವಾಗ್ಲೂ ಪುಣ್ಯವಾದ ಕೆಲಸ. ನಿಜವಾಗ್ಲೂ ಎಲ್ಲ ಧರ್ಮಸ್ಥಳ ಸಂಘದವ್ರಿಗೆ ನಾವು ಧನ್ಯವಾದನ ಅರ್ಪಿಸಕ್ಕೆ ಇಷ್ಟಪಡ್ತೀವಿ.
ನೇತೃತ್ವವನ್ನು ಮಾಡಲಿಕ್ಕೆ ಅವರು ಭಾಗವಹಿಸ್ತಾ ಇದ್ದಾರೆ. ಶ್ರೀಕಂಠೇಶ್ವರ ಭಕ್ತಿ ಮಾರ್ಗ ಆಟೋ ಚಾಲಕರ ಸಂಘ ಮತ್ತು ಮಾಲೀಕರ ಸಂಘ ಇವರು ಈ ಕಾರ್ಯಕ್ರಮಕ್ಕೆ ನಮಗೆ ಸಹಕಾರ ನೀಡಿದ್ದಾರೆ. ಬಹುಮುಖ್ಯವಾಗಿ ನಮಗೆ ನೀರಿನಲ್ಲಿರುವಂತಹ ಬಟ್ಟೆಗಳನ್ನ ತೆಗೆದುಕೊಡುವಂತ ಕೆಲಸವನ್ನ.
ನಮಗೆ ಪ್ರೇರೇಪಣೆಯನ್ನು ನೀಡತಕ್ಕಂಥ ಪರಮಪೂಜ್ಯ ಜಗದ್ಗುರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮೀಜಿಗಳವರ ಪಾದಾರವಿಂದಗಳಿಗೆ ಪಡಮಟ್ಟು ಶ್ರೀ ಕ್ಷೇತ್ರದ ದೈವ ಶ್ರೀಕಂಠೇಶ್ವರ ಭಗವಂತನಲ್ಲಿ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಮರ್ಪಿಸ್ತಾ, ಧರ್ಮಸ್ಥಳದ ಶ್ರೀ ಮಂಜುನಾಥ ಸ್ವಾಮಿಯವರಿಗೆ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಸಲ್ಲಿಸಿ, ಈಗ ತಾನೇ ನಮ್ಮ ಶಾಸಕರು ಯುವ ಶಾಸಕರಾಗಿ, ಜನಪ್ರಿಯ ಶಾಸಕರಾಗಿ, ಎಲ್ಲರ ನೆಚ್ಚಿನ ಪ್ರೀತಿಯ ಶಾಸಕರಾಗಿ ಸ್ವಚ್ಛತೆಯನ್ನು ಕಾಪಾಡಿದಾಗ ಮಾತ್ರ ಭಗವಂತ ಇರ್ತಾನೆ. ಭಗವಂತ ಎಲ್ಲಿ ಇರ್ತಾನೋ ಅಲ್ಲಿ ಸ್ವಚ್ಛತೆ ಇರುತ್ತೆ. ಸ್ವಚ್ಛತೆಯ ಅರಿವು, ಆರೋಗ್ಯದ ಅರಿವು, ದೇಶದ ಪ್ರಬುದ್ಧತೆ, ದೇಶವನ್ನ ಆನಂದವಾಗಿ ಆರೋಗ್ಯಕರವಾಗಿ ಮೂಡಿಸ್ಕೊಂತ ಹೋಗ್ಬೇಕಾದ್ರೆ ನಮ್ಮ ಎನ್ ಎಸ್ ಎಸ್ ಇರ್ಬೋದು, ಎನ್ ಸಿ ಸಿ ಇರ್ಬೋದು, ಸ್ವಯಂ ಸೇವಕರು, ಕೆಡೆಟ್ಗಳು, ವಿದ್ಯಾರ್ಥಿಗಳು, ಅಧ್ಯಾಪಕರು, ಅಧ್ಯಾಪಕೇತರರು, ಸಮಾಜದ ಎಲ್ಲ ಸತ್ಪ್ರಜೆಗಳು ಕೂಡ ಭಾಗಿಯಾಗಬೇಕು. ಈ ರೀತಿ ಮಾಡಿದಾಗ ಮಾತ್ರ ನಮ್ಮಲ್ಲಿ ಇವತ್ತೇನು ನೂರ ಐವತ್ತೈದನೇ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ ಜನ್ಮದಿನವನ್ನು ಆಚರಿಸ್ತಾ ಇದ್ದೀವೋ ಅದಕ್ಕೆ ಅರ್ಥ ಸಿಕ್ಕೀತು ಅನ್ನೋ ಭಾವನೆಯನ್ನ ಮಾನ್ಯ ಶಾಸಕರು ಬಹಳ ಸೂಕ್ಷ್ಮವಾಗಿ ನಮಗೆ ಹೇಳಿದ್ದಾರೆ. ಈ ದಿಸೆಯಲ್ಲಿ ನಮ್ಮ ಕಾಲೇಜಿನ ಸಮಸ್ತರ ಪರವಾಗಿ, ಜೆ ಎಸ್ ಎಸ್ ಮಹಾವಿದ್ಯಾಪೀಠದ ಸಮಸ್ತರ ಪರವಾಗಿ, ಶ್ರೀ ಕ್ಷೇತ್ರ ನಂಜನಗೂಡಿನಲ್ಲಿ ನಿಂತು ಮಾತನಾಡ್ತಕ್ಕಂಥದ್ದಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಧನ್ಯವಾದಗಳನ್ನ ಸಮರ್ಪಿಸ್ತೇನೆ. ಮುಂದೆ ಸೇವಾ.
ಕಾದು ಫೋನು ಫಸ್ಟು ಒಳಗೆ ನದಿ ಯಾರು ನದಿ ಒಳಗಡೆ ಯಾರು ನದಿ ಒಳಗಡೆ ಯಾರು ಬಟ್ಟೆ ಬಿಸಾಡಬಾರ್ದು. ಕಪಿಲಾ ನದಿ ಒಂದು ಪವಿತ್ರವಾದ ನದಿ, ಸ್ವಚ್ಛತೆ ಕಾಪಾಡಿ. ಮಹಿಳಾ ಭಕ್ತಾದಿಗಳು ಒಳಗೆ ಸ್ನಾನ ಆದ್ಮೇಲೆ ಬಟ್ಟೆ ಬದಲಾಯಿಸ್ಕೊಳ್ಳೋದಕ್ಕೆ.
ಅಣ್ಣ, ನದಿ ಹತ್ರ ಬಂದ್ಬಿಡಿ, ಬಂದ್ರೆ ಬಿಡಿ ನದಿ ಹತ್ರ.
ಬನ್ನಿ ಬನ್ನಿ ಈ ಕಡೆ.
ಫೋಟೋ ಕೊಡ್ಸಕ್ಕಲ್ಲ ಸರಿ, ನಮ್ಮ ಮಧ್ಯಾಹ್ನ ಬರ್ತೀನಲ್ಲ, ಅವಾಗ ಕೊಡ್ತೀನಿ.
ನೀರು ಇಲ್ಲಿ ಸ್ಪೀಡ್ ಕಿತ್ಕೊ ಹೋದ್ರೆ ಹೊಂಟೋಯ್ತೆ, ಇಲ್ಲಿ ನಿಂತು ಬಿಡುತ್ತೆ ಅದು.
ಕಪಿಲಾ ನದಿ ಒಂದು ಪವಿತ್ರವಾದ ನದಿ.
ಆ ಸೈಡ್ ಹರಿತಾರಲ್ವಾ, ಅಲ್ಲಿ ಏನೂ ಇರಲ್ಲ.
ಸರ್, ಒಂದು ನಿಮಿಷ ಈ ಕಡೆ.
ಅದು ಮಾಡಿಸ್ಬೇಕು. ಈ ಭಾಗದಲ್ಲಿ ಎಳ್ಕೊಂಡು ಹೋಗ್ಬೇಕು ಅನ್ನೋದು ಮಾಡಿ.
ಹೇಳ್ತಾರೆ ಸರ್.
ಇಷ್ಟ ಸರ್, ಏನಿಲ್ಲ, ಒಂದು ಎಂಟು ಹತ್ತು ಟನ್ ಸಿಗುತ್ತೆ ತೆಗೆದ್ರೆ.
ಸರ್, ಮತ್ತೀಗ ಕಾರ್ತಿಕ ಅಯ್ಯಪ್ಪ ಸ್ವಾಮಿ ಶುರು ಮತ್ತೆ ತೆಗಿಸ್ತೀವಿ.
ನೋಡಿ ಸರ್, ಅಲ್ಲಿ ಹತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ. ಅದಕ್ಕೆ ಮಾಲೆ ಅಲ್ಲಿ ಬಿಸಾಕಲ್ಲ, ಇಲ್ಲಿ ಬಂದು ಬಿಸಾಕ್ತಾರೆ.
ಬರೋರ್ಗೆ ಒಂದು ಫೈನ್ ಹಾಕೋರೆ. ಹೇಳ್ತೀನಿ ಬನ್ನಿ. ಈಗ ನೀವೇನು ಮಾಡಿ ಗೊತ್ತಾ, ಎಲ್ಲ ಬಟ್ಟೆ ಒಗೆಯಂಗಿಲ್ಲ ಅಂತ ಹೇಳ್ತೀನಿ. ನಾ ಕೇಳ್ತಿಲ್ಲ, ಹೇಳ್ತಾರಲ್ಲ ಅಲ್ಲಿ. ನಾವು ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಇದೊಂದು ವ್ಯವಸ್ಥೆ ಮಾಡಬಹುದು, ಮಾಡಿಸ್ತೀನಿ ಈಗ.
ಪೂರ್ತಿ ನೀವು ಟೇಬಲ್ ಹಾಕ್ಸ್ಬಿಟ್ಟು ಮಾಡ್ಬೇಕು.
ಈಗ ಹೆಂಗಿರ್ ಪ್ರವಾಹ ಟೈಮಲ್ಲಿ ಮಾಡಿಸ್ತೀವಲ್ಲ, ಇಲ್ಲೆಲ್ಲ ಬ್ಯಾರಿಕೇಡಿಂಗ್ ಮಾಡಿಸ್ಬಿಡ್ತೀವಲ್ಲ, ಸೊ ಒಂದು ವೇದಲ್ಲಿ ಬರೋಂಗೆ ಮಾಡಿ
ಏನ ಹಾಂ ಹಾಂ ಅದೇ ರೀತಿ ಬ್ಯಾರಿಕೇಡಿಂಗ್ ಮಾಡಿಸಿ ಒನ್ ವೇ ಅಥವಾ ಟೂ ವೇ ಎಲ್ಲರೂ ಒಂದು ಕಡೆ ಬಂದು ಜನ ಆ ಟೇಬಲ್ಸು ಪಾಸ್ ಆಗ್ಬಿಟ್ಟು ಹೋಗ್ಬೇಕು.
ಎರಡೂ ಕಡೆನೂ ಬರಲಿ ಬೇಕಾಯ್ತು
ಏನಿಲ್ಲ, ಫೈನ್ ಹಾಕಿದ್ರೆ
ಹಾಂ ಸರ್.
ಕಪಿಲಾ ನದಿಯಲ್ಲಿ ಸ್ನಾನ ಮಾಡುವ ಭಕ್ತಾದಿಗಳು
ಸರ್, ಒಂದು ಭಯ ಹುಟ್ಟುತ್ತೆ ಸರ್ ಅದಕ್ಕೋಸ್ಕರ.
ಸರ್. ಹಂಗಲ್ಲ, ಕೆಲವು
ಅಲ್ಲ
ಸರ್, ಅಯ್ಯಪ್ಪ ಸ್ವಾಮಿ ದೇವಸ್ಥಾನದಲ್ಲಿ ಬಟ್ಟೆ ನಾಳೆ ವಿಸರ್ಜನೆ
ಅಯ್ಯಪ್ಪ ಸ್ವಾಮಿ ಇವೆಲ್ಲ
ಭಕ್ತಾದಿಗಳ ಲಗೇಜ್ಗಳ ಬಗ್ಗೆ ಹೆಚ್ಚಿನ ನಿಗಾ ಇರಲಿ.
ಮಾಡಿದ್ರೆ ದುಡ್ಡು ಚಾರ್ಜ್ ಮಾಡ್ತಾರೆ.
ಒಳ ಹತ್ರ ಲಗೇಜು,
ಇಲ್ಲೂ ಹಾಗೆ ಮಾಡಿದ್ರೆ ಬಿಡಲ್ಲ.
ಸೊ ನಾವು ಪ್ರಿವೆಂಟಿವ್ ಮಾಡೋಣ, ಅದಾಗಲಿಲ್ಲ ಅಂದರೆ ನೆಕ್ಸ್ಟು ಫೈನ್ ಹೋಗೋಣ.
ಜೋಪಾನ, ಡಬ್ಬಿ ಬ್ಯಾಗು, ಫೋನು, ಪರ್ಸು ನದಿಗೆ ಯಾರು ಬಟ್ಟೆ
ಫಸ್ಟ್ ಇದನ್ನು ಮಾಡಿಸಿ
ಫಸ್ಟ್ ಇದು ಮಾಡಿ, ಹಾಂ ಬ್ಯಾರಿಕೇಡಿಂಗ್ ಮಾಡಿ ಟೇಬಲ್ ಹಾಕ್ಸ್ಬಿಟ್ಟು ಸೆಕ್ಯೂರಿಟಿ ಕೂರಿಸಿ ಅಲ್ಲಿಂದ ಪಾಸ್ ಆಗಬೇಕು ಜನ.
ಬಿಸಾಡಬಾರದು. ಕಪಿಲಾ ನದಿ ಒಂದು ಪವಿತ್ರವಾದ ನದಿ, ಸ್ವಚ್ಛತೆ ಕಾಪಾಡಿ. ಮೆಟ್ಲತ್ರ ಯಾರು
ಏನೇ ಇದ್ರು ಚೆಕ್
ಅಲ್ಲೇ
ಗಲೀಜು ಮಾಡಬಾರ್ದು, ಎಲ್ಲ ಸ್ವಚ್ಛತೆ
ಮಾಡಿ
ಫಿಲ್ಟ್ರ್ ಆಗಿ
ಮಾಡ್ತಾರೆ.
ಫಿಲ್ಟರ್ ಆದಷ್ಟು ಫಿಲ್ಟರ್ ಆಗುತ್ತೆ ಅಲ್ಲೇ.
ಕಪಿಲಾ ನದಿ ಒಂದು ಪವಿತ್ರವಾದ ನದಿ, ನದಿ ಒಳಗಡೆ ಬಟ್ಟೆಗಳು
ಅಲ್ಲೇ ಹೇಳ್ ಕಳ್ಸಿದ್ರೆ ಯಾರು ಮಾಡಲ್ಲ.
ಮಾಡಿಸಿ,
ಬಿಸಾಡಬಾರ್ದು.
ಬಂದು ಅವ್ರು ಮಾಡಕ್ಕೆ ಶುರು ಮಾಡಿದ್ರೆ ನಿಮ್ಗೆ ಏನೋ ಪ್ರಯೋಜನ ಇಲ್ಲ.
ಮೇಲ್ಗಡೆಯಲ್ಲಿ ಜ್ವಾಲಾಮುಖಿ ಡ್ರೆಸ್ಸಿಂಗ್ ಹಾಕಿರೋದ್ರಿಂದ
ಒಂದು ಫಿಫ್ಟಿ ಪರ್ಸೆಂಟ್ ಜನ ಬಿಟ್ಟರೆ ಅಷ್ಟು ಅವಾಯ್ಡ್ ಆದ್ರೆ ಅಷ್ಟೇ ಒಳ್ಳೆಯದು ಸದ್ಯಕ್ಕೆ.
ಅವಾಯ್ಡ್ ಆಗಲಿ ಅಷ್ಟೇ
ಸ್ನಾನ ಆದ್ಮೇಲೆ ಬಟ್ಟೆ ಬದಲಾಯಿಸ್ಕೊಳ್ಳೋಕೆ ಡ್ರೆಸ್ಸಿಂಗ್ ರೂಮ್ ಐತೆ.
ಅಷ್ಟು ಮಾಡ್ಬೇಕು. ಆಗುತ್ತಾ? ಎಷ್ಟು ದಿನ ಎಷ್ಟು ದಿನ
ಅಲ್ಲೇ ಬಟ್ಟೆ ಬದಲಾಯಿಸ್ಕೊಂಡು ದೇವ್ರ ಹತ್ರಕ್ಕೆ ಹೋಗ್ಬೋದು.
ಶುರು ಮಾಡಿಸ್ತೀನಿ ಇವತ್ತಿಂದಲೇ ಬ್ಯಾರಿಕೇಡು.
ಅಲ್ಲ, ಎಷ್ಟು ದಿನ ಕಂಪ್ಲೀಟ್ ಮಾಡ್ತೀರಾ ಅಂತ ತಿಂಗಳು.
ಈ ತಿಂಗಳೊಳಗೆ ಆಗತ್ತೆ ಇದು. ಅಲ್ಲ ಸರ್, ಸೀಸನ್ ಶುರು ಆಗೋದಂದ್ರೆ ನೆಕ್ಸ್ಟ್
ನಡೆಸಲಾಗುತ್ತದೆ.
ಈಗ ದಸರಾ ದಸರಾಕ್ಕೆ
ಅದಕ್ಕೆ ಈಗ ಶುರು ಮಾಡಿ,
ಶುರು ಮಾಡ್ತೀವಿ
ಹನ್ನೆರಡು ಮೂವತ್ತರ
ಸ್ಟಾರ್ಟ್ ಮಾಡಿ. ದಸರಾಕ್ಕೆ
ಶುರು ಮಾಡಿ.
ನಂತರ ಅರಶಿನ
ಬರ್ತಾರಲ್ಲ ಮೈಸೂರಿಗೆ ಬಂದವರು, ಆಲ್ಮೋಸ್ಟ್ ಜನ ಬರ್ತಾರೆ ನದಿ ಮೇಲೆ.
ಮಾಡ್ತೀವಿ.
ಕಾಣಿಕೆ ಉಂಡಿಯಲ್ಲಿ ಹಾಕ್ತೀರಿ.
ಎಷ್ಟು ದಿನ ಬೇಕು ಬ್ಯಾರಿಕೇಡಿಂಗ್ ಹಾಕಿ ಟೇಬಲ್ ಹಾಕಕ್ಕೆ?
ಗಣಪತಿ ಗುಡಿ ಪಕ್ಕ ಸ್ಲಿಪ್ಪರ್ ಸ್ಟ್ಯಾಂಡ್ ಐತೆ, ಉಚಿತವಾಗಿ
ಎಲ್ಲ ಅಲ್ಲಿಂದ ಹಾಕ್ಸ್ಬೇಕು ಸರ್ ಬ್ಯಾರಿಕೇಡ್,
ಹಾಂ ಹಾಂ
ಪಾದರಕ್ಷೆ ಹೋಗಬಹುದು.
ಅಲ್ಲಿಂದ ಆ ಸ್ಟೆಚ್ ಅವರು.
ಹಾಂ
ಮತ್ತೆ ನಾವು ಈ ಇದಕ್ಕೆ ಪಾಯಿಂಟ್ಗಳು ಕೊಡ್ತೀವಿ ಇಲ್ಲಿಂದ
ದೇವಾಲಯದ ವತಿಯಿಂದ ಲಾಡು ಪ್ರಸಾದ ಕೌಂಟರ್ ಅನ್ನು
ಹಾಂ
ಈ ಎಂಟ್ರಿ ಒಂದು ಹದಿನೈದು ದಿನದೊಳಗೆ ಮಾಡ್ತೀವಿ.
ಅರಳಿ ಮರದ ಹತ್ರ ತೆರೆಯಲಾಗಿದೆ. ಭಕ್ತಾದಿಗಳು ಲಾಡು ಪ್ರಸಾದ ತಗೋಬಹುದು.
ಎರಡು ವಾರ. ಟ್ರಸ್ಟ್ ಅವ್ರ ಕಾರ್ಯಕ್ರಮ ಇದು. ಅವರು ಮಹಾತ್ಮ ಗಾಂಧೀಜಿರವರ ಜಯಂತ್ಯೋತ್ಸವದ ಪ್ರಯುಕ್ತ ಇವತ್ತು ನಮ್ಮ ದೇವಸ್ಥಾನದ ಆವರಣದಲ್ಲಿ ನಮ್ಮ ಕಪಿಲಾ ನದಿ ಸ್ವಚ್ಛತೆಯನ್ನು ಮಾಡಬೇಕು ಅಂತ ಎಲ್ಲ ವಾಲಂಟಿಯರ್ಸ್ನ ಕರ್ಕೊಂಡ್ಬಂದು ನಮ್ಮ ಜೆ ಎಸ್ ಎಸ್ ಸಂಸ್ಥೆ, ನಮ್ಮ ಕಾಲೇಜ್ ಜೆ ಎಸ್ ಎಸ್ ಕಾಲೇಜ್ನವರು ಎಲ್ಲ ಎನ್ ಎಸ್ ಎಸ್ ಅವರು, ಎನ್ ಸಿ ಸಿ ಅವರು ಎಲ್ಲರೂ ಕೂಡ ಒಗ್ಗೂಡಿ ಮತ್ತು ವಿವಿಧ ಸಂಘ ಸಂಸ್ಥೆಗಳು, ನಮ್ಮ ನಂಜನಗೂಡು ಟೌನ್ನ ಎಲ್ಲ ಸಂಘ ಸಂಸ್ಥೆಗಳು, ಎಲ್ಲ ಮುಖ್ಯಸ್ಥರುಗಳು, ಪದಾಧಿಕಾರಿಗಳು ಎಲ್ಲರೂ ಒಗ್ಗೂಡಿ ಒಂದು ಜಂಟಿ ಒಂದು ಒಳ್ಳೆಯ ಸ್ವಚ್ಛತಾ ಕಾರ್ಯಕ್ರಮವನ್ನು ಇಲ್ಲಿ ಹಮ್ಮಿಕೊಬೇಕು ಅಂತ ಅವರ ಪ್ರಯತ್ನ ಮಾಡ್ತಾ ಇದ್ದಾರೆ. ತುಂಬ ಒಳ್ಳೆಯ ಕಾರ್ಯಕ್ರಮ. ಅದರಿಂದ ನಾನು ಕೂಡ ಬೆಳಿಗ್ಗೆನೆ ಬಂದು ಕಾರ್ಯಕ್ರಮಕ್ಕೆ ಚಾಲನೆಯನ್ನು ನೀಡಿದ್ದೇನೆ. ನಾನು ಕೂಡ ನೋಡ್ತಾ ಇದ್ದೇನೆ ಯಾವ ರೀತಿ ಸ್ವಚ್ಛತಾ ಕಾರ್ಯಕ್ರಮ ನಡೀತಾ ಇದೆ ಅಂತ. ಆದರೆ ನಾನು ನನ್ನ ಅನಿಸಿಕೆ, ನಮ್ಮ ಜನತೆಯ ಜವಾಬ್ದಾರಿ ಹೆಚ್ಚು, ನಾವು ಸುಧಾರಣೆ ಆಗಬೇಕು. ನಾವು ನೋಡ್ತಾ ಇದ್ದೇವೆ ಅವ್ರ ಕೈಗೆ ಎಷ್ಟು ಬಟ್ಟೆಗಳು ಸಿಗ್ತದೆ ಅಂತ ನಾವು ನೋಡ್ತಾ ಇದ್ದೇವೆ. ಅದರಿಂದ ನಮ್ಮ ಜವಾಬ್ದಾರಿ ಇದೆ. ನಾವು ಪ್ರಕೃತಿಯನ್ನು ಕಾಪಾಡಿಕೊಂಡ್ರೆ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊಳ್ತದೆ. ತಾವೆಲ್ಲ ನೋಡ್ತಾ ಇದ್ದೀರಾ ನಮ್ಮ ದೇಶದಲ್ಲಿ, ವಿಶ್ವದಲ್ಲಿ ಯಾವ ರೀತಿ ಕ್ಲೈಮೇಟ್ ಚೇಂಜ್ ಆಗಿ ಯಾವ ರೀತಿಯಾದಂತಹ ಒಂದು ಪ್ರಕ್ರಿಯೆ ನಡೀತಾ ಇದೆ ಅಂತ ನಾವೆಲ್ಲರೂ ಕೂಡ ನೋಡ್ತಾ ಇದ್ದೀರಾ. ಮಳೆ ಆಗಿರ್ಬೋದು, ಜೊತೆಗೆ ನಮ್ಮ ಉತ್ತರ ಭಾಗದಲ್ಲಿ ಯಾವ ರೀತಿಯಾದಂತಹ ಫ್ಲಡ್ಡಿಂಗ್ ಆಗ್ತಾ ಇದೆ, ನಮ್ಮಲ್ಲಿ ಯಾವ ರೀತಿ ಫ್ಲಡ್ಡಿಂಗ್ ಆಯಿತು, ಎಲ್ಲವೂ ಕೂಡ ಕ್ಲೈಮೇಟ್ ಚೇಂಜ್ ಅಂತ ನಾವೇನು ಹೇಳ್ತೀವಿ ಅದರಿಂದ ಆಗ್ತಾ ಇರುವಂಥದ್ದು. ಅದರಿಂದ ನಾವು ನಮ್ಮ ಪ್ರಕೃತಿಯನ್ನು ಯಾವ ರೀತಿ ಕಾಪಾಡ್ಕೋತೇವೆ ಅದೇ ರೀತಿ ಪ್ರಕೃತಿ ನಮ್ಮನ್ನು ಕಾಪಾಡ್ಕೊಳ್ತದೆ. ಅದರಿಂದ ನಮ್ಮ ಜವಾಬ್ದಾರಿ ತುಂಬ ಹೆಚ್ಚಾಗಿರ್ತದೆ. ಎಲ್ಲ ನಮ್ಮ ಜನತೆ, ನಮ್ಮ ದೇವಸ್ಥಾನಕ್ಕೆ ಬರುವಂಥ ಜನತೆ, ನಮ್ಮ ಕಪಿಲಾ ನದಿಯಲ್ಲಿ ಅವರು ಬರುವಂಥ ಯಾರು ಜನತೆ ಇದ್ದಾರೆ ಅವ್ರಿಗೆ ನಾನು ವಿನಂತಿಯನ್ನು ಮಾಡ್ತೇನೆ, ಯಾರು ಕೂಡ ದಯವಿಟ್ಟು ನಿಮ್ಮ ಬಟ್ಟೆ ಏನಿದೆ ಅದನ್ನು ನದಿಗೆ ಹಾಕುವಂಥ ವ್ಯವಸ್ಥೆ ತಾವು ದಯಮಾಡಿ ದಯಮಾಡಿ ಮಾಡೋಕ್ಕೆ ಹೋಗ್ಬಿಡಿ. ಅಂದರೆ ನಾವು ನೋಡ್ತಾ ಇದ್ದೇವೆ ಎಷ್ಟು ಬಟ್ಟೆಗಳು ನಮಗೆ ಸಿಗ್ತಾ ಇದೆ, ರಾಶಿ ರಾಶಿ ಬಟ್ಟೆಗಳು ಸಿಗ್ತದೆ. ಅದರಿಂದ ತಮ್ಮ ಜವಾಬ್ದಾರಿ ಕೂಡ ಹೆಚ್ಚುತ್ತದೆ. ಅದರಿಂದ ನಾವು ಕೂಡ ಒಂದು ಸಸ್ಟೈನಬಲ್ ಟೂರಿಸಮನ್ನು ನಾವು ಇಲ್ಲಿ ಪ್ರಮೋಟ್ ಮಾಡಬೇಕಾಗ್ತದೆ. ಅದರಿಂದ ತಮ್ಮಲ್ಲಿ ನಾನು ಇದನ್ನು ವಿನಂತಿಯನ್ನು ಮಾಡ್ತೇನೆ, ದಯಮಾಡಿ ನಮ್ಮ ಕಾರ್ಯಕ್ಕೆ ತಾವೆಲ್ಲರೂ ಕೂಡ ಸಹಕರಿಸಿ ಅಂತ ಅವರೆಲ್ಲೂ ಕೂಡ ನಾನು ಮನವಿಯನ್ನು. ನಮ್ಮಿಂದನೇ ಸ್ವಯಂ ಅದು ಬರಬೇಕು. ನಮ್ಮ ಮೇಲೆ ಜವಾಬ್ದಾರಿ ಇರೋದ್ರಿಂದ ನಾವೇ ಫಸ್ಟು ನಾವು ನಮ್ಮ ಸರೌಂಡಿಂಗ್ಸನ್ನು ಕ್ಲೀನಾಗಿ ಇಟ್ಕೊಂಡು, ನಮ್ಮ ಮನಸ್ಸನ್ನು ಕ್ಲೀನ್ ಇಟ್ಕೊಂಡು, ನಾವು ಇಂಥ ಪವಿತ್ರವಾದಂತಹ ಜಾಗಕ್ಕೆ ಬಂದಾಗ, ಇಂಥ ಪವಿತ್ರವಾದಂತಹ ನಮ್ಮ ನದಿಗೆ ಬಂದಾಗ ಈ ರೀತಿ ಬಟ್ಟೆ ಬಿಡೋದಾಗಲಿ, ಬೇರೆ ರೀತಿ ಗಲೀಜು ಮಾಡೋದಾಗಲಿ ದಯವಿಟ್ಟು ಯಾರು ಕೂಡ ಮಾಡಬಾರ್ದು ಅನ್ನೋದು ಅವ್ರಿಗೆ ತಿಳಿದಿರಬೇಕು. ಇನ್ನು ಅವರ ಜವಾಬ್ದಾರಿ ಕೂಡ ಹೆಚ್ಚಿರ್ತದೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಯಾಕಂದರೆ ಈಗಾಗಲೇ ಹೇಳಿದೆ ನಾನು, ಪ್ರಕೃತಿ ಯಾವ ರೀತಿ ವಿಕೋಪಕ್ಕೆ ಒಳಗಾಗ್ತಾಯಿದೆ ನಮ್ಮ ಭಾಗದಲ್ಲಿ, ಉತ್ತರ ಭಾಗದಲ್ಲಿ, ಈ ವಿಶ್ವದಲ್ಲಿ ಯಾವ ರೀತಿ ಆಗ್ತಿದೆ ಅಂತ ನಾವೆಲ್ಲರೂ ಕೂಡ ತಮ್ಮ ಮಾಧ್ಯಮದ ಮುಖಾಂತರನೇ ನೋಡ್ತಾ ಇದ್ದೀವಿ. ಅದನ್ನು ನಾವೆಲ್ಲರೂ ಕೂಡ ಗಮನದಲ್ಲಿಟ್ಕೊಂಡು ಪ್ರಕೃತಿಯನ್ನು ನಾವು ಕಾಪಾಡ್ಕೊಳ್ಬೇಕು. ಇದು ನಮಗೆ ಎಚ್ಚರಿಕೆ ಗಂಟೆ. ಪ್ರಕೃತಿಯನ್ನು ನಾವು ಕಾಪಾಡಿಕೊಂಡ್ರೆ ಪ್ರಕೃತಿ ನಮಗೆ ಬದುಕಲಿಕ್ಕೆ ಒಂದು ಅವಕಾಶವನ್ನು ಮಾಡಿಕೊಡ್ತದೆ. ಆದ್ದರಿಂದ ನಾವು ಅದನ್ನು ಗಮನದಲ್ಲಿಟ್ಕೊಂಡು ನಮ್ಮ ಹೆಜ್ಜೆಯನ್ನು ಹಾಕಬೇಕಾಗ್ತದೆ.
ನಾಳೆ ಕಾರ್ಯಕ್ರಮ.